ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ಟೆಂಪಲ್ನ ನಿಮ್ಮ ಹತ್ರ ವೀಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಇದು ಬ್ಯಾಂಗ್ಳೂರಿಂದ ಮತ್ತು ಧರ್ಮಸ್ಥಳದಿಂದ ಬರೋ ಎಂಟ್ರೆನ್ಸ್ ಇದು ಸುಬ್ರಹ್ಮಣ್ಯ ದೇವಸ್ಥಾನ. ಇದು ದೇವಸ್ಥಾನಕ್ಕೆ ಹೋಗೋ ರೂಟು. ಲೆಫ್ಟ್ ಸೈಡೇ ಸುಬ್ರಹ್ಮಣ್ಯ ದೇವಸ್ಥಾನ ಬರುತ್ತೆ. ಇದು ಔಟ್ ಸೈಡು. ಅಲ್ಲಿ ರೈಟ್ ಸೈಡಲ್ಲಿ ಆಫೀಸ್ ಇರುತ್ತೆ. ನಾವೇನೇ ಪೂಜೆ, ಆಶ್ಲೇಷ ಬಲಿ ಆ ಥರ ಎಲ್ಲ ಮಾಡ್ಸಂಗಿದ್ರೆ ಅಲ್ಲಿ ಆಫೀಸಲ್ಲಿ ಹೋಗಿ ಕೇಳ್ಬೋದು. ಇಲ್ಲಿ ಹೋಟೆಲ್ಸ್ ಎಲ್ಲ ಇದೆ, ರೂಮ್ಸ್ ಇದೆ. ದೇವಸ್ಥಾನದ್ದು ರೂಮ್ಸ್ಗಳಿರುತ್ತೆ, ಆದರೆ ಮುಂಚೆನೇ ಬುಕ್ಕಿಂಗ್ ಮಾಡಬೇಕು. ಅದು ಕಮ್ಮಿನೂ ಇರುತ್ತೆ ರೂಮ್ಸು. ಅದು ಕ್ಲೀನಾಗಿ ನೀಟಾಗಿ ಚೆನ್ನಾಗಿರುತ್ತೆ. ಅಂದರೆ ಏನಂದರೆ ಮಳೆ ಇರಲಿಲ್ಲ, ಒಂದು 10 ನಿಮಿಷ ಬರ್ತಿತ್ತು, ಕಮ್ಮಿ ಆಗ್ತಿತ್ತು. ಇದು ದೇವಸ್ಥಾನದೊಳಗಡೆ ಕಲ್ಯಾಣಿ ಇದೆ. ಆ ಕಲ್ಯಾಣಿ ಇದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದೊಳಗಡೆ ಹೋಗಿ ಬ್ಯಾಕ್ ಸೈಡಲ್ಲಿ 1 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಆದಿಶೇಷ ಸುಬ್ರಹ್ಮಣ್ಯ ಇದ್ದಾರೆ. ಅಲ್ಲಿ ಹುತ್ತ ಇದೆ ಆ ದೇವಸ್ಥಾನದಲ್ಲಿ. ಅಲ್ಲಿ ಸಾಯಂಕಾಲ 6 ಗಂಟೆ ಕ್ಲೋಸ್ ಆಗುತ್ತೆ. ಅದಾದಮೇಲೆ ಯಾರನ್ನೂ ಬಿಡಲ್ಲ ಅಲ್ಲಿ. ಇದೇ ಎಂಟ್ರೆನ್ಸ್ ಅದು. ಅಲ್ಲಿ ಸಣ್ಣ ದೀಪ ಉರಿತಿದೆಯಲ್ಲ, ಅದೇ ದೇವಸ್ಥಾನ. ಇಲ್ಲಿ ಸರ್ಪ ಸಂಸ್ಕಾರ ಯೋಗಶಾಲೆ ಇದೆ. ಅಂದರೆ ನಾವು ಸರ್ಪ ಸಂಸ್ಕಾರ ಮತ್ತು ಏನೇ ನಾಗರದು ಪೂಜೆ ಇದ್ರೆ ಇಲ್ಲಿ ಮಾಡ್ತಾರೆ. ಇದು ಅದೇ ಎಂಟ್ರೆನ್ಸ್ ಬ್ರಿಡ್ಜ್ ಥರ ಇದೆ. ಮತ್ತು ಇದು ಅದು ಮುಗಿಸ್ಕೊಂಡು ನಾವು ದೇವಸ್ಥಾನದಿಂದ ಒಳಗಡೆ ಬರಬೇಕು ಔಟ್ಸೈಡ್ಗೆ. ನೋಡಿ ಎಷ್ಟು ಮೋಡ ಯಾವ ಥರ ಇದೆ ಅಲ್ಲಿ. ಏನಂದರೆ ನಾವು ಹೋಗಿದ್ದ ಟೈಮಲ್ಲೆಲ್ಲ ದೇವಸ್ಥಾನದಲ್ಲಿ ದರ್ಶನ ತುಂಬ ಚೆನ್ನಾಗಾಗ್ತಿತ್ತು. ಏನು ಒಂದು ಮೈನಸ್ ಪಾಯಿಂಟ್ ಅಂದರೆ ಸಿಕ್ಕಾಪಟ್ಟೆ ಮಳೆ ಇತ್ತು, ಅದೊಂದೇ ಬೇಜಾರಾಗಿದ್ದು. ಅಂದರೆ ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಗ್ತಿತ್ತು. ಎಷ್ಟು ನೇಚರ್ ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. Thank you.